ಇದು ಎರಡಲ್ಲಾಗಿದೆ, ಅದು ನಾಲ್ಕಲ್ಲಾಗಿದೆ. ಹಾಂ, ನಾಲ್ಕು.
ಎರಡಲ್ಲೂ ನಾಲ್ಕಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
ನಾವು 1.80 ಹೇಳ್ತಿದ್ದೀವಿ, ಹೆಚ್ಚು ಕಮ್ಮಿ ಕೊಡ್ತೀವಿ.
ಹಾಂ, ಇದೇನು ಗೇಮ್ ಎತ್ಕೊಳ್ಳ ಇವು ಕೆಲ್ಸದವ?
ಹಾಂ ಹಾಂ, ಕೆಲಸ ಇತ್ತು. ಎತ್ತಿನ ಗಾಡಿ ಎಲ್ಲ ಮಾಡಿದ್ದೀವಿ ನಾವು.
ಹಾಂ,
ಎತ್ತಿನ ಗಾಡಿ ಕಟ್ಟಿದ್ದೀವಿ, ಉಳಕ್ಕೆಲ್ಲ ಕಟ್ಟಿದ್ವಿ, ಚೆನ್ನಾಗಿ ಹೋಗುತ್ತೆ.
ನಮಸ್ತೆ.
ತಮ್ಮ ಹೆಸರು?
ದೊಡ್ಡೇಗೌಡ, ಬೆಟ್ಟೇನಹಳ್ಳಿಯಿಂದ, ದೇವನಹಳ್ಳಿ ತಾಲೂಕು,
ದೊಡ್ಡೇಗೌಡರು ಎಲ್ಲಿಂದ ಬರ್ತಾ ಇದ್ದಾರೆ? ಬೆಟ್ಟನಹಳ್ಳಿ. ಎಲ್ಲಿ ಬರುತ್ತೆ ಸರ್ ಬೆಟ್ಟನಹಳ್ಳಿ? ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ.
ಬೆಂಗಳೂರು ಗ್ರಾಮ ಅಂತ.
ಸರ್, ಈಗ ಘಾಟಿ ಜಾತ್ರೆಗೆ ಬಂದಿದ್ದೀರಾ, ಏನ್ ಅನ್ಸ್ತಾ ಇದೆ ನಿಮಗೆ?
ಹೌದು, ಸುಮಾರು ಏನೋ ಪರವಾಗಿಲ್ಲ ಅನ್ನಿಸ್ತದೆ.
ಪರವಾಗಿಲ್ಲ, ವ್ಯವಸ್ಥೆ ಎಲ್ಲ ಚೆನ್ನಾಗಿದೆಯಾ?
ಹಾಂ, ವ್ಯವಸ್ಥೆ ಚೆನ್ನಾಗಿದೆ.
ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರ ನೀವು?
ನಮ್ಮ ಒಂದು ಜೊತೆ, ನಮ್ಮ ಸ್ನೇಹಿತರು ಎಲ್ಲ ಒಂದೊಂದು ಜೊತೆ ಹಾಕಿದ್ವಿ.
ಒಂದೊಂದ್ ಜೊತೆ. ಈ ಒಂದು ಗೊಂತೆಯಲ್ಲಿ ಇರ್ತಕ್ಕಂಥದ್ದೆಲ್ಲ ನಿಮ್ದು, ನಿಮ್ಮ ಸ್ನೇಹಿತರದ?
ಸ್ನೇಹಿತರು.
ಓಕೆ, ನಿಮ್ದೆಲ್ಲ ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀರಾ ಈಗ?
ಹಾಂ, ಮಾಡಿಕೊಡ್ತೀವಿ.
ಸರ್, ಈಗ ಇದಕ್ಕೆ ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ಅಲ್ಲಿ ಮಾಡಿಲ್ಲ, ಇದು ಅಲ್ಲಿ ಮಾಡಿದೆ.
ಇದು ಹಾಲಲ್ಲು.
ಹಾಲಲ್ಲು.
ಇದೇನು ಶೋಕಿ ಎತ್ತ ಇಲ್ಲ ಉಳುಮೆ?
ಸೋಕಿ ಎತ್ತು, ಸೋಕಿ ಎತ್ತು.
ಶೋಕಿ ಎತ್ತು. ಇದಕ್ಕೆ ಅಲ್ಲಾಗಿದೆಯಾ?
ಹಾಂ, ಇದು ಅಲ್ಲಿ ಮಾಡಿದೆ.
ಇದು ಎರಡು ಕೂಟ ಹಾಕಿದ್ರ?
ಹಾಂ, ಎರಡು ಕೂಟ.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ನಾವು 3.80 ಹೇಳ್ತಾ ಇದ್ದೀರಿ.
3.80.
ಹ್ಞೂ, ನಾವು 3.5 ಆದರೆ ಬಿಡ್ತೀರಿ.
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ಇದು? 3.5 ಆದ್ರೆ ಬಿಡ್ತಾರೆ. ಏನೇನ್ ಮೇವು ಹಾಕ್ತಾ ಇದ್ದೀರಾ?
ನಾವು ರಾಗಿ ಹುಲ್ಲು, ಅದು ಬಿಟ್ಟರೆ ಜೋಳ ಕಡ್ಡಿ, ಮಾಮೂಲಿ ಮೇವು.
ರಾಗಿ ಹುಲ್ಲು. ಅದು ಬಿಟ್ರೆ? ಹಾ, ಇಲ್ಲ ಸುಳಿಸೋದೆಲ್ಲ ಚೆನ್ನಾಗಿದೆಯಾ?
ಹಾಂ, ಏನು ಎಣ್ಸಂಗಿಲ್ಲ, ಎಲ್ಲ ಶೋಕಿನೇ.
ಇದೆಲ್ಲ ಶೋಕಿ. ಇದೇನೆಲ್ಲಾಗಿದೆ ಸರ್ ಇದಕ್ಕೆ?
ಅದು ಅಲ್ಲಿ ಮಾಡಿಲ್ಲ, ಅದು ಆ ಕಡೆದು ಮಾಡಿದೆ.
ಇದೆಲ್ಲ ಮಾಡಿಲ್ಲ.
ಹಾಂ,
ಈಗ ನೀವು ಇದನ್ನು ಶೋಕಿಗೆ ಅಂತ ಇದು ಮಾಡ್ತಿದ್ದೀರಾ ಇಲ್ಲ ಕೆಲಸ ಇದ್ರಲ್ಲಿ ಕೆಲಸ ಮಾಡಿಸಿದ್ದೀರಾ?
ಸೋಕಿನೂ ಮಾಡ್ತೀರಿ, ಕೆಲಸನೂ ಮಾಡಿದ್ದೀರಿ ಇವ್ರಾಗ. ಹಾಂ, ಮಾಡಿಸಿದ್ದೀರಿ.
ಇದ್ರಲ್ಲಿ ಇದಕ್ಕೆ ಏನೇನು ಫುಡ್ ಹಾಕ್ತಾ ಇದ್ದೀರಾ?
ಇವಕ್ಕೂ ಬೂಸ, ರವೆ ಬೂಸ, ಚಕ್ಕೆ ಬೂಸ.
ಈಗ ಕೆಲ್ಸದ ನೀವು ಚೆನ್ನಾಗಿ ನೋಡ್ಕೋತೀರಲ್ಲ, ಶೋಕಿ ಎತ್ನ ಚೆನ್ನಾಗಿ ನೋಡ್ಕೋತೀರಾ?
ಕೆಲಸನೂ ಮಾಡ್ತೀರಿ, ಸೋಕಿ ಎತ್ನು ಅವನು ನೋಡ್ತೀರಿ, ಇವು ನೋಡ್ತೀರಿ.
ಅಂದ್ರೆ ಜಾಸ್ತಿ ಯಾವ್ದಕ್ಕೆ ನೀವು ಎಕ್ಸ್ಟ್ರಾ ಕೇರ್ ತಗೋತೀರಾ?
ಎಲ್ಲಕ್ಕೂ ಎಕ್ಸ್ಟ್ರಾ ಕೇರ್ ತಗೊಂತೀರಿ ನಾವು.
ಎಕ್ಸ್ಟ್ರಾ ಕೇರ್ ತಗೋತೀರಾ?
ಹ್ಞೂ,
ಓಕೆ, ಫೈನ್ ಸರ್. ಇದಕ್ಕೆ ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇವು 2.80 ಹೇಳ್ತಾ ಇದ್ದೀರಿ.
2.80. ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ?
ಫೈನಲ್ ಅಂದ್ರೆ ಒಂದು 10,000 ಹೆಚ್ಚು ಕಮ್ಮಿ ಬಿಡ್ತೀರಿ.
10,000 ಹೆಚ್ಚು ಕಡಿಮೆ ಬಿಡ್ತೀರಾ? ಓಕೆ, ಬನ್ನಿ ಪಕ್ಕದಲ್ಲಿ. ಇದು ಎಷ್ಟು ತಿಂಗಳು ಕರುಗಳು ಸರ್ ಇದು?
ಇವು ಎಷ್ಟು ತಿಂಗಳಾಗ್ಯಾವ ಅನ್ನೋದು ಗೊತ್ತಿಲ್ಲ.
ಹಾ,
ಅಂದರೆ ನಮ್ಮ ಸ್ನೇಹಿತರು ಇವನು, ಅವು ನಮ್ಮ
ನಿಮ್ಮ ಸ್ನೇಹಿತರದ. ರೇಟ್ ಏನಾದ್ರು ಗೊತ್ತಿದೆಯಾ ಇದು?
ರೇಟ್ ಗೊತ್ತಿದೆ.
ಏನ್ ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ನಾವು 1.30 ಹೇಳ್ತಾ ಇದ್ದೀರಿ.
1.30 ಹೇಳ್ತಾ ಇದ್ದೀರಾ. ಇದು ಹೆಚ್ಚು ಕಡಿಮೆ ಬಿಟ್ಕೊಡ್ತೀರಾ?
ಹ್ಞೂ, ಇವು ಒಂದು 10,000 ಹೆಚ್ಚು ಕಮ್ಮಿ ಆದರೆ ಬಿಡ್ತೀವಿ.
ಇದೇನು ಹಾಲಲ್ಲ ಇದು?
ಇಲ್ಲ, ಅಲ್ಲಿ ಮಾಡುವೆ ಹೇಳ ಹೇಳ.
ಅಲ್ಲಿ ಮಾಡಿದ್ಯಾ ಇದು?
ಹ್ಞೂ, ಇವು ನಮ್ಮ ಸ್ನೇಹಿತರು ಬರ್ತಾವ್ರು ನೋಡ್ರಿ.
ಅವರೇ ಬರ್ತಾರಾ? ಓಕೆ, ನಿಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹ್ಞೂ, ಹೇಳ್ತೀರಿ. 9980998457.
ಇದು ನಿಮ್ಮ ಸ್ನೇಹಿತರದ ಸರ್ ಇದು?
ಹಾಂ, ನಮ್ಮ ಸ್ನೇಹಿತರು ಅವರೇ ಮಾತಾಡ್ತಾರೆ.
ಓಕೆ ಸರ್, thank you. ನಮಸ್ಕಾರ.
ಪ್ರಮೋದ್ ಅಂತ.
ಪ್ರಮೋದ್, ಎಲ್ಲಿಂದ ಬರ್ತಾ ಇದ್ದು?
ನಾವು ಮರಗೊಂಡಳ್ಳಿ ಅಂತ ನಮ್ಮೂರು, ದೇವನಹಳ್ಳಿ ತಾಲೂಕು.
ಹಾಂ, ದೇವನಹಳ್ಳಿ ತಾಲೂಕು.
ಹಾಂ, ಜಾತ್ರೆ ಏನೋ ಬಿಸಿಲು ಜಾಸ್ತಿ ಇದೆ, ದೊಡ್ಡ ದನಗಳೆಲ್ಲ ಬಂದಿದೆ, ಪರವಾಗಿಲ್ಲ, ಜಾತ್ರೆ ಜಾಸ್ತಿ ಸೇರಿದೆ ಸರಿ.
ಏನು ಅನ್ಸ್ತದೆ ಜಾತ್ರೆ? ಹಾಂ, ಹ್ಞೂ,
ಹಾಂ, ಸೇರಿದೆ.
ಜಾಸ್ತಿ ಸೇರಿದೆ. ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಮ್ಮ ಹತ್ರ ಇದೊಂದೇ ಜೊತೆ ನಾವು ಮನೇಲಿತ್ತು, ಎರಡು ಜೊತೆ ಕೊಟ್ಬಿಟ್ವಿ ಮನೆ ರೀಸೆಂಟಲ್ಲಿ.
ಹಾಂ, ಓಕೆ. ಮನೆಯಲ್ಲಿ ಇರುತ್ತೆ ಯಾವಾಗ್ಲೂ?
ಹಾಂ, ಮನೆಯಲ್ಲಿರುತ್ತೆ.
ಓಕೆ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ಎರಡಲ್ಲಾಗಿದೆ, ಅದು ನಾಲ್ಕಲ್ಲಾಗಿದೆ. ಹಾಂ, ನಾಲ್ಕು.
ಎರಡಲ್ಲೂ ನಾಲ್ಕಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
ನಾವು 1.80 ಹೇಳ್ತಿದ್ದೀವಿ, ಹೆಚ್ಚು ಕಮ್ಮಿ ಕೊಡ್ತೀವಿ.
ಹಾಂ, ಇದೇನು ಗೇಮ್ ಎತ್ಕೊಳ್ಳ ಇವು ಕೆಲ್ಸದವ?
ಹಾಂ ಹಾಂ, ಕೆಲಸ ಇತ್ತು. ಎತ್ತಿನ ಗಾಡಿ ಎಲ್ಲ ಮಾಡಿದ್ದೀವಿ ನಾವು.
ಹಾಂ,
ಎತ್ತಿನ ಗಾಡಿ ಕಟ್ಟಿದ್ದೀವಿ, ಉಳಕ್ಕೆಲ್ಲ ಕಟ್ಟಿದ್ವಿ, ಚೆನ್ನಾಗಿ ಹೋಗುತ್ತೆ.
ಕುಂಟೆ ಗಿಂಟೆ ಎಲ್ಲ ಹೊಡೆದಿದ್ದೀರಾ?
ಹಾಂ, ಕುಂಟೆ ಗಿಂಟೆ ಎಲ್ಲ ಹೊಡೆದಿದ್ದೀವಿ.
ಈಗ ಹೆಚ್ಚು ಕಡಿಮೆ ಅಂದ್ರೆ ಕೊಡ್ತೀರಾ?
ಹಾಂ, ಕೊಡ್ತೀವಿ.
ಈಗ ಅಕಸ್ಮಾತ್ ಮಾರಾಟ ಆದ್ರೆ ಇಲ್ಲೇ ತಗೊಳ್ಳೋ ಪ್ಲಾನ್ ಇದೆಯಾ ಏನು?
ಇಲ್ಲೇ ತಗೊಳ್ಬೇಕು, ಮನೇಲಿ ಖಾಲಿ ಕಟ್ಟೋಕ್ಕಾಗಲ್ಲ, ಅದಕ್ಕೆ ಇಲ್ಲೇ ತಗೊಂಡೇ ಹೋಗ್ಬೇಕು ಮನೆಗೆ.
ಓಕೆ. ಅದೆಲ್ಲ ನಿಮ್ದಾ ಇಲ್ಲ ನಿಮ್ಮ ಸ್ನೇಹಿತರು?
ನಮ್ಮ ಸ್ನೇಹಿತರದು.
ನೀವೇ ಮಾತಾಡ್ತೀರಾ ಇಲ್ಲ?
ಇಲ್ಲ, ಅವರೇ ಮಾತಾಡ್ತಾರೆ ಹೋಗಿ.
ಹೌದಾ? ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ, ತಗೊಳ್ಳಿ. 9071210218.
Thank you.
Okay.